ಸಕುಳ ಸಮಾಜದ ವತಿಯಿಂದ ವಿಶೇಷವಾಗಿ ಜಿವೇಶ್ವರ ಜಯಂತಿಯನ್ನು ಆಚರಣೆ ಮಾಡಿರುವಂಥದ್ದು.
ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಜಿಹ್ವೇಶ್ವರ ಜಯಂತಿ ಮಾಡುವ ಮೂಲಕ ಆಚರಣೆಯನ್ನು ಅದ್ಧೂರಿಯಾಗಿ ದುಡಿದಿರ್ತಕ್ಕಂಥ ಹಿರಿಯರಿಗೆ.
ಅನ್ನದಾನಂ ಪರಂ ದಾನಂ ವಿದ್ಯೇದಾನಂ ಅತಃ ಪರಂ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯೆಃ ಎಂಬ ಅನ್ನದಾನ ಪರಂದಾನ, ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ವಿದ್ಯಾದಾನ, ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯೆಃ ಎಂಬಂತೆ ಭಗವಾನ್ ಶ್ರೀ ಜಿಹ್ವೇಶ್ವರ ಜಯಂತಿಯ ಪ್ರಯುಕ್ತ ಇವತ್ತು ಹತ್ತೊಂಬತ್ತನೆಯ ವರ್ಷದ ಮಹಾಸಭೆಯನ್ನು ಇವತ್ತು ನಮ್ಮ ಸಕುಳ ಸಮಾಜದ ವತಿಯಿಂದ ವಿಶೇಷವಾಗಿ ಜಿಹ್ವೇಶ್ವರ ಜಯಂತಿಯನ್ನು ಆಚರಣೆ ಮಾಡಿರುವಂಥದ್ದು. ಈ ಜಯಂತಿಯ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆಯನ್ನು ಮಾಡಿದ md lakshminarayana ಅವರು, ಮಾಜಿ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿದ್ದರು. ಮತ್ತು ಈ ಕಾರ್ಯಕ್ರಮದ ಉಪಸ್ಥಿತಿಯನ್ನು ಚಂದ್ರಕಾಂತ್ ಭಂಡಾರಿಯವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸಕುಳ ಸಾ ಸಕುಳಸಾಲಿ ಸಮಾಜದ ಅಧ್ಯಕ್ಷರು ಮತ್ತು ವಿಶೇಷವಾಗಿ ಜೀವೇಶ್ವರರು ಶಿವನ ನಾಲಿಗೆಯಿಂದ ಜನಿಸಿದಂಥವರು. ಶಿವನ ನಾಲಿಗೆಯಿಂದ ಜನಿಸಿದಂಥ ಜೀವೇಶ್ವರರು ಈ ಭೂಮಂಡಲಕ್ಕೆ ಬಂದು, ಮರ್ತ್ಯಲೋಕಕ್ಕೆ ಬಂದು ನೇಕಾರ ಸಮಾಜದ ಗುರುಗಳಾಗಿ ಸೇವೆಯನ್ನು ಮಾಡ್ತಾ ಇವತ್ತು ಈ ಸಮಾಜಕ್ಕೆ ಆದಿಗುರುಗಳಾಗಿ ಈ ಸಮಾಜವನ್ನು ಮುನ್ನಡೆಸ್ತಾ ಜೀವೇಶ್ವರರು ಮಾಡಿದಂತಹ ಸೇವೆಗಳು ಈ ಸಮಾಜಕ್ಕೆ ವಸ್ತ್ರವನ್ನು ನೇಯ್ದುಕೊಡುವುದರ ಮೂಲಕವಾಗಿ ಶಿವನ ಅಕ್ಷೆಯಿಂದ ಬಂದಂತಹ ಕಣ್ಣೀರಿನ ಮೂಲಕ ಬಂದಂಥ ರುದ್ರಾಕ್ಷಿ ಮತ್ತು ಜೀವೇಶ್ವರರು ತಪಸ್ಸು ಮಾಡಿ ಎರಡು ಪ್ರಭೇದಗಳನ್ನು ಈ ಭೂಲೋಕಕ್ಕೆ ತಂದಂತಹ ಹತ್ತಿ ಮತ್ತು ರೇಷ್ಮೆಯ ಮೂಲಕ ವಸ್ತ್ರವನ್ನು ನೇಯುವುದರ ಮೂಲಕ ಈ ಸಮಾಜಕ್ಕೆ ವಸ್ತ್ರಾಭರಣವನ್ನು ಈ ಸಮಾಜಕ್ಕೆ ನೀಡಿದಂಥವರು. ಜೀವೇಶ್ವರರ ಒಂದು ಕರ್ತೃತ್ವ ಶಕ್ತಿಯಿಂದ ಇವತ್ತು ಸಕುಳ ಸಮಾಜವು ಇವತ್ತು ಒಂದು ಅಭಿವೃದ್ಧಿಗೊಳ್ತಾ ಬಂದಿರುವಂಥದ್ದು. ಈ ಸಮಾಜಕ್ಕೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ ಶಕ್ತಿಯನ್ನು ತುಂಬಬೇಕಾಗಿರುವಂಥದ್ದು ಇಂದಿನ ಸರ್ಕಾರಗಳು. ಈ ಸರ್ಕಾರಗಳು ಈ ಸಮಾಜಕ್ಕೆ ಶಕ್ತಿಯನ್ನು ತುಂಬೋದ್ರ ಮೂಲಕ ಈ ಸಮಾಜವನ್ನು ಗಟ್ಟಿಗೊಳಿಸಬೇಕು. ನಿಗಮವನ್ನು ಅಭಿವೃದ್ಧಿ ಮಾಡೋದ್ರ ಮೂಲಕವಾಗಿ ಈ ಸಮಾಜ ಕಾಯಕ ಸಮಾಜಕ್ಕೆ ಶಕ್ತಿಯನ್ನು ತುಂಬಬೇಕು ಅಂತ ಈ ಮೂಲಕ ನಮ್ಮ ಅಭಿಲಾಷೆಯನ್ನು ಇಡ್ತಾ ಇರುವಂಥದ್ದು. ಶರಣಾರ್ಥಿ.
ಸ್ವಕುಳಸಾಲಿ ಸಮಾಜದ ಶ್ರೀ ಜಿಹ್ವೇಶ್ವರ ಜಯಂತಿಯ ಅಂಗವಾಗಿ ಇವತ್ತು ನಡೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಜಿಹ್ವೇಶ್ವರ ಜಯಂತಿ ಮಾಡುವ ಮೂಲಕ ಆಚರಣೆಯನ್ನು ಅದ್ಧೂರಿಯಾಗಿ ದುಡಿದಿರ್ತಕ್ಕಂಥ ಹಿರಿಯರಿಗೆ ಮತ್ತು ಮುಂದಿನ ಮಕ್ಕಳ ಒಂದು ಭವಿಷ್ಯವನ್ನು ರೂಪಣೆ ಮಾಡ್ತಕ್ಕಂಥ ಪುಟಾಣಿ ಮಕ್ಕಳಿಗೂ ಕೂಡ ಒಂದು ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಬಸವ ರಮಾನಂದ ಮಹಾಸ್ವಾಮೀಜಿಯವರು ಆಗಮಿಸಿ ಮಾರ್ಗದರ್ಶನ ಮತ್ತು ಆಶೀರ್ವಚನ ಕೊಡುವ ಮೂಲಕ ಅಧ್ಯಕ್ಷ ಅಂತ ಸನ್ಮಾನ್ಯ ಚಂದ್ರಕಾಂತ್ ಭಂಡಾರಿಯವರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿರ್ತಕ್ಕಂಥದ್ದು. ಈ ದೃಷ್ಟಿಯಿಂದ ನಾನು ಈಗಾಗಲೇ ಇವತ್ತು ಎರಡು ಕಾರ್ಯಕ್ರಮಗಳು ಒಟ್ಟಾಗಿ ಬಂದಿರೋದ್ರಿಂದ, ಒಂದು ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಇವತ್ತು ಹನ್ನೊಂದನೇ ವರ್ಷದ ಒಂದು ನೇಕಾರ ರಾಷ್ಟ್ರೀಯ ದಿನ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿರೋ ಪ್ರಕಾರ ಆ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮ ಒಟ್ಟಾಗಿ ಬಂದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಇಡೀ ರಾಜ್ಯದ ನೇಕಾರರು ಖುಷಿ ಪಡುವಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಗಳಿಗೆ ಗೈರಾಜರಾಗಿರ್ತಕ್ಕಂಥದ್ದು ಇಡೀ ನೇಕಾರ ಸಮುದಾಯಕ್ಕೆ ಒಂದು ರೀತಿ ಅವಮಾನ ಆಗಿರ್ತಕ್ಕಂಥದ್ದು. ಈ ದೃಷ್ಟಿನಲ್ಲಿ ನಾವು ಇವತ್ತು ಇಡೀ ರಾಜ್ಯದ ನೇಕಾರರು ಅಪೇಕ್ಷೆ ಇತ್ತು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇ ಆದಿದೆ. ಹಿಂದೆ ಸನ್ಮಾನ್ಯ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಹಾಗೂ ಬಸವರಾಜ ಬೊಮ್ಮಾಯಿಯವರು ಕೊಟ್ಟಿರ್ತಕ್ಕಂಥ ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡ್ತಾರೆ ಅಂತಕ್ಕಂಥ ಅಭಿಲಾಷೆ ನೇಕಾರರಿಗಿತ್ತು. ಆದರೆ ಆ ಅಭಿಲಾಷೆಯನ್ನು ಇವತ್ತು ಮುಖ್ಯಮಂತ್ರಿಗಳು ನಿರಾಸೆ ಮಾಡಿರ್ತಕ್ಕಂಥದ್ದು. ಉದ್ದೇಶವಾಗಿ ನೇಕಾರ ಸಮುದಾಯಗಳ ಮೂಲೆ ಗುಂಪು ಮಾಡಬೇಕು ಅನ್ನೋ ಉದ್ದೇಶದಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಗೈರಾಜಾಗಿರ್ತಕ್ಕಂಥದ್ದು ಒಳ್ಳೆಯದಲ್ಲ. ಆದರೂ ಕೂಡ ಇವತ್ತು ಇಡೀ ರಾಜ್ಯದ ನೇಕಾರರ ಪರವಾಗಿ ಆಗ್ರಹ ಮಾಡ್ತಾ ಇದ್ದೇವೆ, ನೇಕಾರ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಕೂಡಲೇ ಜಾರಿಗೆ ತರಬೇಕು. ಇವತ್ತಿನ ಕ್ಯಾಬಿನೆಟ್ನಲ್ಲಿ ಅದು ಅನುಕೂಲ ಆಗಬೇಕು, ಮಾಡಿಕೊಡ್ಬೇಕು ನೇಕಾರರಿಗೆ ಅಂತಕ್ಕಂಥದ್ದನ್ನು ಇಡೀ ರಾಜ್ಯದ ಜನತೆಯ ಪರವಾಗಿ ನಾನು ಆಗ್ರಹ ಮಾಡ್ತೇನೆ.